ಒಂದು ವಾರದ ಹಿಂದಿನ ರಾಜಕೀಯ ಮುಖಂಡರೊಬ್ಬರ ಹೇಳಿಕೆಯನ್ನೊಮ್ಮೆ ಅವಲೋಕಿಸೋದಾದ್ರೆ, ಚುನಾವಣೆಯಲ್ಲಿ ಮೇಲುಗೈ ಸಾಧಿಸಲು ತಮ್ಮದು ಎಲುಬಿಲ್ಲದ ನಾಲಿಗೆ ಎನ್ನೋದನ್ನ ಸಾಬೀತು ಮಾಡಿದ್ದಾರೆ. ರಾಜ್ಯದಲ್ಲಿನ ಮೊದಲ ಹಂತದ ಚುನಾವಣೆಗೆ ಬಹಿರಂಗ ಪ್ರಚಾರ ಇನ್ನೇನು 48 ಗಂಟೆಯಲ್ಲಿ ಮುಕ್ತಾಯಗೊಳ್ಳಲಿದೆ. ಇಂಡಿಯಾದಲ್ಲಿ ಚುನಾವಣೆ ನಡೆಯುತ್ತಿದೆಯೋ ಅಥವಾ ಮಂಡ್ಯದಲ್ಲಿ ಮಾತ್ರ ಚುನಾವಣೆ ನಡೆಯುತ್ತಿದೆಯೋ ಎನ್ನುವಷ್ಟರ ಮಟ್ಟಿಗೆ ಆ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಪ್ರಚಾರವೂ ಸಿಗ್ತಾ ಇದೆ. ಮುಖ್ಯಮಂತ್ರಿಗಳ ಪುತ್ರ ಇಲ್ಲಿನ ಅಭ್ಯರ್ಥಿ ಎನ್ನೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಸೆಡ್ಡು ಹೊಡೆಯಲು ಕಣಕ್ಕಿಳಿದಿರೋದು ಮಂಡ್ಯದ ಗಂಡು ಅಂಬರೀಶ್ ಅವರ ಅರ್ಧಾಂಗಿ ಎನ್ನೋದು. ಪ್ರಚಾರದ ವೇಳೆ ನಿಖಿಲ್ಗಿಂತ ಅತ್ಯಂತ ಮೆಚ್ಯೂರ್ಡ್ ಆಗಿ ಮತಯಾಚಿಸುತ್ತಿರುವ ಸುಮಲತಾ ಜೆಡಿಎಸ್ ಪಡೆಯನ್ನ ಅಕ್ಷರಶಃ ಚಿಂತೆಗೀಡಾಗುವಂತೆ ಮಾಡಿದ್ದಾರೆ. ಸುಮಲತಾ ಗೌಡ್ತಿಯಲ್ಲ, ಅವಳೊಬ್ಬಳು ನಾಯ್ಡು ಎಂದು ಮಂಡ್ಯದ ಹಾಲಿ ಸಂಸದ ಶಿವರಾಮೇಗೌಡ ಟೀಕಿಸಿದ್ದರು. ಈಗ ನಾಯ್ಡು ಜನಾಂಗದ ಮುಖ್ಯಮಂತ್ರಿಯೊಬ್ಬರನ್ನ ನಿಖಿಲ್ ಪರ ಮತಯಾಚಿಸಲು ಜೆಡಿಎಸ್ ಮೊರೆ ಹೋಗಿರೋದು ವಿಪರ್ಯಾಸವೋ ಅಥವಾ ಅನಿವಾರ್ಯತೆಯೋ? ರಾಜಕೀಯ ಲೆಕ್ಕಾಚಾರದ ಪ್ರಕಾರ ಇದರಲ್ಲಿ ತಪ್ಪೇನಿಲ್ಲದಿದ್ದರೂ ಶಿವರಾಮೇಗೌಡರು ನಾಯ್ಡು ಹೇಳಿಕೆಯನ್ನ ಜೆಡಿಎಸ್ ಒಮ್ಮೆ ರಿವೈಂಡ್ ಮಾಡಿಕೊಳ್ಳಬೇಕಿದೆ. ತೆಲುಗುದೇಶಂ ಪಕ್ಷದ ಮುಖ್ಯಸ್ಥ ಮತ್ತು ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ನಿಖಿಲ್ ಕುಮಾರಸ್ವಾಮಿ ಪರ ಪ್ರಚಾರಕ್ಕೆ ಮಂಡ್ಯಕ್ಕೆ ಬರ್ತಾ ಇದ್ದಾರೆ. ಕ್ಷೇತ್ರದ ವ್ಯಾಪ್ತಿಯ ಮಳವಳ್ಳಿ, ಮೇಲುಕೋಟೆ ಮತ್ತು ಪಾಂಡವಪುರದಲ್ಲಿ ನಾಯ್ಡುಗಾರು ಪ್ರಚಾರವನ್ನ ನಡೆಸಲಿದ್ದಾರೆ. ದೇವೇಗೌಡರ ವಿನಂತಿಯ ಮೇರೆಗೆ ನಾಯ್ಡು ಪ್ರಚಾರಕ್ಕೆ ಬರುತ್ತಿದ್ದಾರೆ. ಆಂಧ್ರಪ್ರದೇಶದ ಅಸೆಂಬ್ಲಿ ಮತ್ತು ಲೋಕಸಭಾ ಚುನಾವಣೆಯ ಬಹಿರಂಗ ಪ್ರಚಾರದ ಕೊನೆಯ ದಿನ ಜೆಡಿಎಸ್ ವರಿಷ್ಠ ದೇವೇಗೌಡರು ನಾಯ್ಡು ಪರ ಪ್ರಚಾರವನ್ನ ಮಾಡಿದ್ರು. ಎನ್.ಟಿ. ರಾಮರಾವ್ ಅವರ ಹುಟ್ಟಿದ ಸ್ಥಳ ಕೃಷ್ಣಾ ಜಿಲ್ಲೆಯಲ್ಲಿ ಗೌಡ್ರು ಟಿಡಿಪಿ ಪರ ಪ್ರಚಾರವನ್ನ ನಡೆಸಿದ್ರು. ಜೊತೆಗೆ ಕರ್ನಾಟಕಕ್ಕೂ ಬಂದು ಪ್ರಚಾರ ನಡೆಸಿ ಅಂತ ಆಹ್ವಾನವನ್ನ ನೀಡಿದ್ರು. ಮೊದಲ ಹಂತದ 14 ಕ್ಷೇತ್ರಗಳಲ್ಲಿ ನಾಯ್ಡು ಪ್ರಚಾರ ಮಾಡ್ತಾ ಇರೋದು ಮಂಡ್ಯದಲ್ಲಿ. ವಿರೋಧಿ ಅಭ್ಯರ್ಥಿ ಗೌಡ್ತಿಯಲ್ಲ, ನಾಯ್ಡು ಎಂದು ಜರಿದಿದ್ದ ಶಿವರಾಮೇಗೌಡ್ರು ಪ್ರತಿನಿಧಿಸುತ್ತಿರುವ ಕ್ಷೇತ್ರ ಮಂಡ್ಯ. ಲೋಕಸಭಾ ಚುನಾವಣೆಯ ವೇಳೆ ಒಬ್ಬರು ಇನ್ನೊಬ್ಬರ ಪರ ಪ್ರಚಾರ ಮಾಡುವುದು ಮಾಮೂಲಿ. ಎನ್ಡಿಎ ಮೈತ್ರಿಕೂಟದಿಂದ ಹೊರಬಂದ ನಂತರ ಮೋದಿ ವಿರುದ್ಧ ಬೀದಿಗಿಳಿದಿರುವ ಚಂದ್ರಬಾಬು ನಾಯ್ಡು ದೇಶದಲ್ಲೆಲ್ಲ ಸುತ್ತಾಡಿ ಬಿಜೆಪಿ ವಿರೋಧಿ ಬಣವನ್ನ ಒಂದುಗೂಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಚಂದ್ರಬಾಬು ನಾಯ್ಡು ಅವರನ್ನ ಜೆಡಿಎಸ್ ತಮ್ಮ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಕರೆತರುವುದಕ್ಕೆ ಯಾರ ತಕರಾರು ಇರೋದಿಲ್ಲ. ಆದ್ರೆ ಶಿವರಾಮೇಗೌಡರು ನಾಯ್ಡುಗಳು ಬೆಂಗಳೂರಿನಲ್ಲೆಲ್ಲ ತುಂಬಿಕೊಂಡಿದ್ದಾರೆ, ಇಂಥವರನ್ನ ದೂರವಿಡಬೇಕು ಎನ್ನುವ ಹೇಳಿಕೆಯನ್ನ ನೀಡಿದ್ರು. ಹಾಗಾಗಿ ಮತ್ತೆ ಯಾಕೆ ಜೆಡಿಎಸ್ ನಾಯ್ಡು ಜನಾಂಗದ ನಾಯಕನ ಮೊರೆ ಹೋಯಿತು ಎನ್ನೋದಿಲ್ಲಿ ಪ್ರಶ್ನೆ. ನಾಯ್ಡು ಜಾತಿ ಬಿಟ್ಟು ಗೌಡರನ್ನ ಮದುವೆಯಾದ ಸುಮಲತಾ ಗೌಡ್ತಿ ಹೇಗೆ ಆಗ್ತಾರೆ? ಅಂಬರೀಶ್ ಅವರನ್ನ ಮದುವೆಯಾದ ಮಾತ್ರಕ್ಕೆ ನಾಯ್ಡು ಜನಾಂಗಕ್ಕೆ ಸೇರಿದ ಸುಮಲತಾ ಗೌಡ್ತಿ ಆಗೋದಿಲ್ಲ. ಅವರ ಜಾತಿ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ನಾಯ್ಡು ಜನಾಂಗದವರು ಬೆಂಗಳೂರಿನ ತುಂಬಾ ಇದ್ದಾರೆ. ಅದೇ ರೀತಿ ಈಗ ಮಂಡ್ಯವನ್ನ ನಾಯ್ಡುಮಯವನ್ನಾಗಿಸಲು ಹೊರಟಿದ್ದಾರೆ ಅಂತ ಶಿವರಾಮೇಗೌಡರು ಹೇಳಿಕೆಯನ್ನ ನೀಡಿದ್ರು. ನಾಯ್ಡು ಜನಾಂಗದವರ ಕೊಡುಗೆ ಏನು? ಸುಮಲತಾ ಅವರು ಮಳವಳ್ಳಿ ಹುಚ್ಚೇಗೌಡರ ಸೊಸೆ ಎನ್ನೋದ್ರಲ್ಲಿ ಅರ್ಥವೇ ಇಲ್ಲ. ಅಂಬರೀಶ್ ಅವರ ಮೃತದೇಹವನ್ನ ಮಂಡ್ಯಕ್ಕೆ ತಂದಾಗ ಸೇರಿದ್ದ ಜನಸಾಗರವನ್ನ ಕಂಡು ಸುಮಲತಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಇಂಥವರನ್ನ ಜನ ನೇರ ನೇರ ತಿರಸ್ಕರಿಸಬೇಕು ಎನ್ನುವ ಹೇಳಿಕೆಯನ್ನ ಶಿವರಾಮೇಗೌಡರು ನೀಡಿದ್ರು.